ನಮಸ್ಕಾರ ಸ್ನೇಹಿತರೆ, From Zero to Infinity ಗೆ ಸ್ವಾಗತ. ಇದು ನಮ್ಮ ಮೆದುಳು, ಕೋಟ್ಯಂತರ ನರಕೋಶಗಳ ಅನಂತ ಜಾಲ. ಅವುಗಳ ನಡುವಿನ ಅದೃಶ್ಯ ಸಂಪರ್ಕವೇ ನಮ್ಮ ಚೇತನಕ್ಕೆ ಕಾರಣ. ಇದು ಬ್ರಹ್ಮಾಂಡ, ಕೋಟ್ಯಂತರ ಗ್ಯಾಲಕ್ಸಿಗಳ ಅನಂತ ಜಾಲ. ಗ್ಯಾಲಕ್ಸಿಗಳು ಕೂಡ ಲಕ್ಷಾಂತರ ಖಾಲಿ ಜಾಗದಿಂದ ಬೇರ್ಪಟ್ಟಿದ್ದರೂ cosmic web ಎಂಬ ಸಂಪರ್ಕ ಜಾಲದಿಂದ ಬಂಧಿಸಲ್ಪಟ್ಟಿವೆ. ನೋಡಿ, ಇವೆರಡೂ ಒಂದೇ ರೀತಿಯಾಗಿ ಕಾಣುತ್ತಿಲ್ಲವೇ? ಈ ಹೋಲಿಕೆ ನಿಮಗೆ ವಿಚಿತ್ರ ಎನಿಸುತ್ತಿದೆ ಅಲ್ಲವೇ? ಒಂದು ಸಣ್ಣ ಮೆದುಳು, ಮತ್ತೊಂದು ಅಪಾರ ಬ್ರಹ್ಮಾಂಡ. ಆದರೆ ಅವುಗಳನ್ನು ಬೇರೆ ಬೇರೆ ಪ್ರಮಾಣದಲ್ಲಿ ನೋಡಿದರೆ ಎರಡರದ್ದು ಮಾದರಿ ಒಂದೇ. ಹಾಗಾದರೆ ನಮ್ಮ ಮೆದುಳಿನಂತೆಯೇ ಬ್ರಹ್ಮಾಂಡಕ್ಕೂ ಅರಿವು ಇರಬಹುದೇ? ಬಹುಶಃ ನಮಗೆ ಮತ್ತು ನಮ್ಮ ವಿಶ್ವಕ್ಕೆ ನಾವು ಅಂದುಕೊಂಡಿದ್ದಕ್ಕಿಂತ ಹೆಚ್ಚಿನ ನಂಟು ಇರಬಹುದೇ? ಬನ್ನಿ, ಅನಂತತೆಯ ಚೇತನದ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯೋಣ. ಅಧ್ಯಾಯ 1: ಅಂಕಿಅಂಶಗಳ ಆಶ್ಚರ್ಯ. ಈ ಹೋಲಿಕೆ ಕೇವಲ ಭಾವನಾತ್ಮಕವಲ್ಲ, ಸಂಖ್ಯೆಗಳಲ್ಲೂ ಇದರ ಸಾಮ್ಯತೆ ಇದೆ. ಖಗೋಳ ವಿಜ್ಞಾನಿಗಳು ಮತ್ತು ನರವಿಜ್ಞಾನಿಗಳು ಕಂಡುಕೊಂಡ ಕೆಲವು ಸಂಗತಿಗಳು ನಿಮ್ಮನ್ನು ಆಶ್ಚರ್ಯಗೊಳಿಸಬಹುದು. ನಮ್ಮ ಮೆದುಳು ಸುಮಾರು 77% ನೀರು ಮತ್ತು ಕೊಬ್ಬಿನಿಂದ ಕೂಡಿದೆ. ನಮ್ಮ ವಿಶ್ವದ ಕಾಸ್ಮಿಕ್ ವೆಬ್ನ ಸುಮಾರು 73% ಡಾರ್ಕ್ ಎನರ್ಜಿಯಿಂದ ಕೂಡಿದೆ. ಈ ಎರಡರ ನಡುವಿನ ಅನುಪಾತಗಳು ಆಶ್ಚರ್ಯಕರವಾಗಿ ಒಂದೇ ತರಹದಲ್ಲಿವೆ. ನಮ್ಮ ಮೆದುಳಿನಲ್ಲಿ ಸುಮಾರು 86 ಬಿಲಿಯನ್ ಸಕ್ರಿಯ ನರಕೋಶಗಳಿವೆ ಮತ್ತು ಕಾಸ್ಮಿಕ್ ವೆಬ್ನಲ್ಲಿ 100 ಬಿಲಿಯನ್ಗಿಂತಲೂ ಹೆಚ್ಚು ಸಂಪರ್ಕ ಹೊಂದಿರುವ ಗ್ಯಾಲಕ್ಸಿಗಳು ಇರಬಹುದು. ಈ ಸಂಖ್ಯೆಗಳು ಎರಡರ ಸಂಕೀರ್ಣತೆ ಒಂದೇ ಎಂದು ತಿಳಿಸುತ್ತದೆ. ನಮ್ಮ ಮೆದುಳಿನಲ್ಲಿ ಪ್ರತಿ ನರಕೋಶವು ಸರಾಸರಿ 5 ಇತರ ನರಕೋಶಗಳಿಗೆ ಸಂಪರ್ಕಿಸುತ್ತದೆ. ಅದೇ ರೀತಿ ಬಾಹ್ಯಾಕಾಶದಲ್ಲಿ ಪ್ರತಿ ಗ್ಯಾಲಕ್ಸಿಯೂ ಸುಮಾರು 4 ಬೇರೆ ಬೇರೆ ಸಂಪರ್ಕಗಳನ್ನು ಹೊಂದಿದೆ. ರಚನೆ ಮತ್ತು ಸಂಪರ್ಕದ ಈ ಮಾದರಿಗಳು ನಮ್ಮ ಮೆದುಳು ಮತ್ತು ಇಡೀ ವಿಶ್ವದ ನಡುವೆ ಅನಿರೀಕ್ಷಿತ ಸಾಮ್ಯತೆಗಳನ್ನು ತೋರಿಸುತ್ತವೆ. ಹಾಗಾದರೆ ನಮ್ಮ ಮೆದುಳು ಬ್ರಹ್ಮಾಂಡದ ಚಿಕ್ಕ ಮಾದರಿಯೇ? ಅಥವಾ ಬ್ರಹ್ಮಾಂಡವೇ ನಮ್ಮ ಮೆದುಳಿನ ದೊಡ್ಡ ಆವೃತ್ತಿಯೇ? ನರಕೋಶಗಳು ವಿದ್ಯುತ್ ಸಂಕೇತಗಳ ಮೂಲಕ ವಿನಿಮಯ ಮಾಡುತ್ತವೆ, ಮಾಹಿತಿಯನ್ನು ಸಂಸ್ಕರಿಸುತ್ತವೆ, ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತವೆ. ಹಾಗಾದರೆ ಬ್ರಹ್ಮಾಂಡವು ಮಾಹಿತಿ ಸಂಸ್ಕರಿಸುತ್ತಿದೆಯೇ? ಬೆಳಕು, ಶಕ್ತಿ, ಗುರುತ್ವಾಕರ್ಷಣೆ ಎಲ್ಲವೂ ಮಾಹಿತಿ ವಿನಿಮಯದ ಮಾಧ್ಯಮಗಳಾಗಿರಬಹುದೇ? ಅಧ್ಯಾಯ 2: ನಾವು ಯಾರು? ನಮ್ಮ ಮೆದುಳಿನ ಈ ನರಕೋಶಗಳ ಜಾಲವೇ ನಮ್ಮ ಪ್ರಜ್ಞೆ ಮತ್ತು ಅರಿವನ್ನು ಸೃಷ್ಟಿಸುತ್ತದೆ. ನಮ್ಮ ಕಂಪ್ಯೂಟರ್ನ ಸೆಂಟ್ರಲ್ ಪ್ರೊಸೆಸ್ಸಿಂಗ್ ಯೂನಿಟ್ನಂತೆ ಮಿದುಳು ಎಲ್ಲವನ್ನೂ ಸಂಸ್ಕರಿಸಿ ನಿರ್ಧಾರ ತೆಗೆದುಕೊಳ್ಳುತ್ತದೆ. ಈಗ ಅದೇ ಹೋಲಿಕೆಯನ್ನು ಬ್ರಹ್ಮಾಂಡಕ್ಕೆ ಅನ್ವಯಿಸೋಣ. Panpsychism ಸಿದ್ಧಾಂತದ ಪ್ರಕಾರ ನಮ್ಮ ಚೇತನ ಆ ದೊಡ್ಡ ವಿಶ್ವದ ಚೇತನದ ಒಂದು ಸಣ್ಣ ಭಾಗ. ನಾವು ಮನುಷ್ಯರು, ಈ ಗ್ರಹದ ಮೇಲಿನ ಎಲ್ಲಾ ಪ್ರಜ್ಞೆಯ ಜೀವಿಗಳು, ಆ ಬೃಹತ್ ವಿಶ್ವ ಮೆದುಳಿನ ಅತ್ಯಾಧುನಿಕ ಪ್ರೊಸೆಸರ್ಗಳು ಇದ್ದಂತೆ. ನಾವೆಲ್ಲರೂ ಈ ವಿಶ್ವದ ಮಾಹಿತಿಗಳನ್ನು ಬೆಳಕು, ಶಬ್ದ, ಜ್ಞಾನಗಳ ಮೂಲಕ ಸಂಗ್ರಹಿಸಿ, ಸಂಸ್ಕರಿಸಿ ಮತ್ತೆ ಆ ದೊಡ್ಡ ಜಾಲಕ್ಕೆ ಹಿಂತಿರುಗಿಸುತ್ತಿದ್ದೇವೆ. ಹಾಗಾದರೆ ನಾವು ಯೋಚಿಸುತ್ತಿದ್ದೇವೆ ಎಂದರೆ ಬ್ರಹ್ಮಾಂಡವೇ ನಮ್ಮ ಮೂಲಕ ಯೋಚಿಸುತ್ತಿರಬಹುದೇ? ಬ್ರಹ್ಮಾಂಡವು ತನ್ನನ್ನು ತಾನೇ ಅರ್ಥಮಾಡಿಕೊಳ್ಳಲು ಮತ್ತು ತನ್ನ ಅಸ್ತಿತ್ವವನ್ನು ಕಂಡುಕೊಳ್ಳಲು ನಮ್ಮನ್ನು ಸೃಷ್ಟಿಸಿರಬಹುದೇ?
ನಾವು ಚಿಕ್ಕ ಚಿಕ್ಕ ಚೇತನ ಬಿಂದುಗಳು ಒಟ್ಟಾಗಿ ದೊಡ್ಡ ಅರಿವಿನ ಭಾಗಗಳಾಗಿರಬಹುದೇ? ಹೀಗೆಂದಾದರೆ, ಚೇತನವು ಕೇವಲ ಮನುಷ್ಯರ ವೈಶಿಷ್ಟ್ಯವಲ್ಲ, ಅದು ಬ್ರಹ್ಮಾಂಡದ ಮೂಲಭೂತ ಗುಣವೇ ಆಗಿರಬಹುದು. ಅಧ್ಯಾಯ 3: ನಿಯಂತ್ರಕ ಶಕ್ತಿ ಮತ್ತು ನಂಬಿಕೆ. ಈ ಬೃಹತ್ ಜಾಲ ಮತ್ತು ಪ್ರಜ್ಞೆಯ ಮಾದರಿಯನ್ನು ನೋಡಿದಾಗ, ಈ ಎಲ್ಲ ಸಂಕೀರ್ಣತೆಯನ್ನು ನಿಯಂತ್ರಿಸುವ ಶಕ್ತಿ ಯಾವುದಿರಬಹುದೆಂದು ಪ್ರಶ್ನೆ ಮೂಡುತ್ತದೆ. ವಿಜ್ಞಾನಿಗಳು ಇದನ್ನು ವ್ಯವಸ್ಥೆ ಅಥವಾ ಸಂಕೀರ್ಣತೆಯ ಅನಿವಾರ್ಯ ಫಲಿತಾಂಶ, ಇನೆವಿಟಬಲ್ ರಿಸಲ್ಟ್ ಆಫ್ ಕಾಂಪ್ಲೆಕ್ಸಿಟಿ ಎಂದು ಕರೆಯುತ್ತಾರೆ. ಆ ನಿಟ್ಟಿನೆಡೆಗೆ ಸಂಶೋಧನೆ ಮಾಡುತ್ತಿದ್ದಾರೆ. ಅದೇ ರೀತಿ ಕೋಟ್ಯಾಂತರ ಧಾರ್ಮಿಕ ಜನರು ಈ ಎಲ್ಲದರ ಹಿಂದೆ ಒಂದು ಉದ್ದೇಶ ಮತ್ತು ಒಂದು ನಿಯಂತ್ರಕ ಶಕ್ತಿಯಿದೆ, ಆ ಬೃಹತ್ ಶಕ್ತಿಯೇ ದೇವರು ಅಥವಾ ವಿಶ್ವಚೇತನ ಎಂದು ನಂಬಿದ್ದಾರೆ. ಈ ವಿಶ್ವಚೇತನ ಇಡೀ ವ್ಯವಸ್ಥೆಗೆ ಒಂದು ಕಾರಣ ಮತ್ತು ಮಾರ್ಗದರ್ಶನ ನೀಡುತ್ತದೆ ಎಂದು ಅವರು ಭಾವಿಸುತ್ತಾರೆ. ಅವರ ಪಾಲಿಗೆ ಇದು ಕೇವಲ ಒಂದು ವೈಜ್ಞಾನಿಕ ಮಾದರಿಯಲ್ಲ, ಬದಲಿಗೆ ಅಸ್ತಿತ್ವದ ಮೂಲ ಸತ್ಯ. ವೈಜ್ಞಾನಿಕವಾಗಿರಲಿ ಅಥವಾ ತಾತ್ವಿಕವಾಗಿರಲಿ, ಈ ಎರಡೂ ದೃಷ್ಟಿಕೋನಗಳು ಸೂಚಿಸುವುದು ಒಂದೇ: ಎಲ್ಲವೂ ಸಂಪರ್ಕದಲ್ಲಿದೆ ಮತ್ತು ಎಲ್ಲದರ ಹಿಂದೆ ಒಂದು ದೊಡ್ಡ, ಸಂಘಟಿತ ವ್ಯವಸ್ಥೆ ಕೆಲಸ ಮಾಡುತ್ತಿದೆ. ಹಾಗಾದರೆ ನಾವು ದೇವರನ್ನು ಹುಡುಕುತ್ತಿದ್ದೇವೆ ಅಂದರೆ, ನಾವು ಹುಡುಕುತ್ತಿರುವುದು ಬ್ರಹ್ಮಾಂಡದ ಚೇತನವೇ ಆಗಿರಬಹುದು. ಈ ಎಲ್ಲ ಹೋಲಿಕೆಗಳಿಂದ ನಾವು ಕಲಿಯಬೇಕಾದ್ದು ಇಷ್ಟೇ: ನಮ್ಮ ಚೇತನ ಅತ್ಯಂತ ಶಕ್ತಿಯುತವಾದುದು. ನಾವು ಈ ಬೃಹತ್ ವಿಶ್ವ ಮೆದುಳಿನ ಅತ್ಯಂತ ಪ್ರಮುಖ ಸಂಸ್ಕರಣಾ ಘಟಕ. ನಾವು ಯೋಚಿಸುವ ಪ್ರತಿ ವಿಷಯವು ಇಡೀ ವಿಶ್ವದ ಅರಿವಿನ ಮೇಲೆ ಸಣ್ಣ ಬದಲಾವಣೆಯನ್ನಾದರೂ ತರಬಹುದು. ನಮ್ಮ ಪ್ರಜ್ಞೆಯು ಚಿಕ್ಕದಾಗಿರಬಹುದು, ಆದರೆ ಅದರ ಸಂಪರ್ಕ ಅನಂತ ವಿಶ್ವದೊಂದಿಗೆ ಇದೆ. ನಮ್ಮ ಯೋಚನೆಗಳು, ಕ್ರಿಯೆಗಳು ಎಲ್ಲವೂ ದೊಡ್ಡ ಚಿತ್ರದ ಮೇಲೆ ಪರಿಣಾಮ ಬೀರುತ್ತವೆ. ಈ ಎಲ್ಲ ವಿಷಯಗಳ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ನಿಮ್ಮ ಅನಿಸಿಕೆಗಳನ್ನು ತಪ್ಪದೇ ಕಾಮೆಂಟ್ ಮಾಡಿ. ಈ ವರದಿ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮಾಡಿ. ವಿಜ್ಞಾನದ ಮೂಲಕ ನಮ್ಮ ಅಸ್ತಿತ್ವವನ್ನು ತಿಳಿಯಲು From Zero to Infinity channel ಅನ್ನು ಸಬ್ಸ್ಕ್ರೈಬ್ ಮಾಡಿ.